ಎಲ್ರಿಗೂ ನಮಸ್ಕಾರ. Devi's Kitchenಗೆ ಪಾಕಪ್ರಿಯರಿಗೆ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ಚಾನಲಲ್ಲಿ ನಾವು ಬೇರೆ ಬೇರೆ ರೀತಿಯ ಹೊಸ ಬಗೆಯ ಅಡುಗೆಗಳನ್ನು ಕಲಿಯೋಣ ಬನ್ನಿ. ಒಳ್ಳೆಯ ರುಚಿಕರವಾದ ಅಡುಗೆಗಳನ್ನ ಕಲಿತುಕೊಂಡು ನಾವು ಖುಷಿಯಾಗಿರೋಣ. ಹಾಗೆ ನಾವು ಅಡುಗೆ ಮಾಡಿ ಹಾಕಿದ ಮೇಲೆ ತಿಂದವರು ಕೂಡ ಖುಷಿಯಾಗಿರ್ತಾರೆ. ಮೊದಲಿಗೆ ಕಲ್ತ್ಕೊಳ್ಳೋಣ ಸಜ್ಜಿಗೆ ಹೇಗೆ ಮಾಡೋದು ಅಂತ. ಸಿಹಿ ಸಜ್ಜಿಗೆಯನ್ನು ಮಾಡುವ ವಿಧಾನ ಹೇಳ್ಕೊಡ್ತೇನೆ. ಮೊದಲಿಗೆ ನೀವು ನೋಡಿ ಯಾವ್ಯಾವ ಸಾಮಾನು ಬೇಕಾಗತ್ತೆ ಅಂತಂದರೆ, 1 ಕಪ್ಪು ನೀರು, 1 ಕಪ್ಪು ಚಿರೋಟಿ ರವೆ, 1 ಕಪ್ಪು ಸಕ್ಕರೆ, ಒಂದು ಮುಕ್ಕಾಲು ಕಪ್ಪಷ್ಟು ತುಪ್ಪ ತಗೋಬೇಕು, ಗೋಡಂಬಿ ದ್ರಾಕ್ಷಿ ಮತ್ತು ಏಲಕ್ಕಿ. ಇವಿಷ್ಟು ಬೇಕಾಗಿರುವಂಥ ಸಾಮಗ್ರಿಗಳು.
ಒಲೆ ಹತ್ತಿಸ್ಕೋಬೇಕು.
ಸ್ಟವ್ ಹತ್ತಿಸ್ಕೊಳ್ಳೋಣ. ಬಾಣಲಿ ಇಟ್ಟು 2 ಸ್ಪೂನು ತುಪ್ಪವನ್ನು ಹಾಕಿ ಅದಕ್ಕೆ ನಾವು ಚಿರೋಟಿ ರವೆಯನ್ನು ಬೆರೆಸ್ಕೊಂಡು ನಿಧಾನವಾಗಿ ಹುರಿಯೋಣ.
ತುಪ್ಪ ಹಾಕಿ, 2 ಸ್ಪೂನ್ ತುಪ್ಪ ಹಾಕಿ ಚಿರೋಟಿ ರವೆಯನ್ನು ಹುರ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕು.
ಉರಿ ಮಂದಗತಿಯಲ್ಲಿರಲಿ, ಹಾಗೆ ನಿಧಾನಕ್ಕೆ ಹುರಿಬೇಕಾಗತ್ತೆ. ರವೆ ಹೊಂಬಣ್ಣಕ್ಕೆ ಬರೋವರೆಗೂ ಹುರಿಬೇಕಾಗತ್ತೆ, ಚೆನ್ನಾಗಿ ಹುರಿಬೇಕಾಗತ್ತೆ. ರವೆ ಹುರಿತಾನೆ ತುಂಬ ಇಂಪಾರ್ಟೆಂಟು. ಬೇಗ ಆಗಲಿ ಅಂತ ನೀವು ದಯವಿಟ್ಟು ಹೈ ಫ್ಲೇಮಲ್ಲಿ ಹುರಿಬೇಡಿ, ನಿಧಾನಕ್ಕೆ ಹುರಿರಿ, ಆವಾಗ ಚೆನ್ನಾಗಾಗತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಬಣ್ಣ ಬದಲಾಗ್ತಾ ಇದೆ.
ಇದು ವಿಡಿಯೋ ಮಾಡ್ತಿದ್ದೀವಿ. ಬೇಡ, ಇಷ್ಟೆಲ್ಲ ಬೇಡ.
ಈ ರೀತಿ ಬಣ್ಣ ಬದಲಾಗ್ತಾ ಹೋಗುತ್ತೆ ಹುರಿತಾ ಆದಾಗೆ.
ಬೇರೆ ಪಾತ್ರೆಗೆ ವರ್ಗಾಯಿಸ್ಕೊಳ್ಳೋಣ. ಒಂದು ಪ್ಲೇಟಿಗೆ ಹುರಿದಂಥ ರವೆಯನ್ನು ವರ್ಗಾಯಿಸ್ಕೊಳ್ಳೋಣ.
ಹುರಿದಾದ್ಮೇಲೆ ಘಮ್ ಅಂತ ವಾಸನೆ ಬರುತ್ತೆ. ಆವಾಗ ನೀವು ತೆಗೆದನ್ನು ಪಕ್ಕಕ್ಕಿಡಿ. ಇದಾದ ನಂತರ ಒಂದು ಬಾಣಲೆ, ಅದೇ ಬಾಣಲೆಗೆ ಮತ್ತೆ ನೀವು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿಯನ್ನು ನೀವು ಅದರಲ್ಲಿ ಹುರ್ಕೊಳ್ಳಿ. ಹುರಿದ ನಂತರ ಅದನ್ನು ಕೂಡ ಒಂದು ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳಿ. ಇದು ಕೊನೆಗೆ ಹಾಕ್ಕೊಳ್ಳೋಣ. ಆದರೆ ಮೊದಲಿಗೆ ಇದು ಮಾಡ್ಕೊಳ್ಳೋದು ಯಾಕೆ ಅಂತಂದರೆ ನಾನು ಒಂದೇ ಒಂದು ಬಾಣಲೆಯಲ್ಲೇ ಎಲ್ಲ ಮಾಡ್ತಾ ಇರೋದ್ರಿಂದ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊ ಈಗ ಗೋಡಂಬಿ ಮತ್ತು ದ್ರಾಕ್ಷಿ ಎರಡೂ ಚೆನ್ನಾಗಿ ಆಗಿದೆ, ಕಾಣಿಸುತ್ತಲ್ಲ? ದ್ರಾಕ್ಷಿ ಉಬ್ಬಿದೆ, ಹಾಗೆ ಗೋಡಂಬಿ ಬಣ್ಣ ಬದಲಾಗ್ತಾ ಇದೆ. ಸೊ ಈಗ ಅದನ್ನು ಪಕ್ಕದಲ್ಲಿ ತೆಗೆದಿಟ್ಕೊಳ್ಳೋಣ. ಇದಾದ ನಂತರ ಅದೇ ಬಾಣಲಿಗೆನೆ ನಾನೇನು ಹಾಕ್ತಾ ಇದ್ದೀನಿ ಅಂದರೆ, 1 ಕಪ್ಪು ನೀರೇನು ತೆಗೆದಿಟ್ಕೊಂಡಿದ್ದೆ ಆ ನೀರನ್ನು ಹಾಕ್ತೀನಿ. ಇದು 1 ಅಥವಾ 1.5 ಕಪ್ ಕೂಡ ಬಳಸ್ಬೋದು ನೀವು, ನೋಡ್ಕೊಳ್ಳಿ ಅಗತ್ಯಕ್ಕೆ ತಕ್ಕ ಹಾಗೆ. ಸೊ 1 ಕಪ್ಪು ನೀರನ್ನು ಅದನ್ನು ಕುದ್ದಾದ್ಮೇಲೆ ನಾವೇನು ಮಾಡ್ಬೇಕಂದ್ರೆ, ಕುದ್ದಾದ್ಮೇಲೆ ಅದಕ್ಕೆ ಈ ಚಿರೋಟಿ ರವೆಯನ್ನು ಹಾಕಬೇಕಾಗತ್ತೆ. ಕೆಲವರು ಸಕ್ಕರೆಯನ್ನು ಇವಾಗಲೇ ಹಾಕಿ ಒಂದೆಳೆ ಪಾಕ ಮಾಡ್ಕೊಂಡು ಮಾಡ್ತಾರೆ, ಅದು ಸರಿಯಾಗಿರುತ್ತೆ. ಆದರೆ ನಾನು ಸಕ್ಕರೆಯನ್ನು ಆಮೇಲೆ ಹಾಕ್ತೀನಿ. ಈಗ ನೋಡಿ, ಚೆನ್ನಾಗಿ ನೀರು ಕುದ್ದೆ, ಇಲ್ಲ ಸಕ್ಕರೆ ಇನ್ನೂ ಹಾಕಿಲ್ಲ, ನೀರು ಕುದ್ದಿದೆ. ನೀರು ಕುದ್ದ ನಂತರ ಇದಕ್ಕೆ ನಾನು ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಹಾಕಿ ನಂತರ ಸ್ವಲ್ಪ ಸ್ವಲ್ಪವಾಗಿ ರವೆಯನ್ನು ಹಾಕ್ಕೋಬೇಕು. ಇದು ಗಂಟಿಲ್ಲದಾಗೆ ನಾವು ಕಲಿಸ್ತಾ ಹೋಗಬೇಕು. ರವೆ ಚೆನ್ನಾಗಿ ಹುರಿದಿದ್ರೆ ಗಂಟುಗಳಾಗೋದಿಲ್ಲ. ಒಂದು ಸ್ವಲ್ಪ ಚಿರೋಟಿ ರವೆ ತುಪ್ಪ ಹೆಚ್ಚಾಕಿದ್ರೆ ಗಂಟಾಗೋ ಸಾಧ್ಯತೆ ಇರೋದ್ರಿಂದ ನೋಡಿ, ಗಂಟುಗಳಿಲ್ಲದ ಹಾಗೆ ನೀವು ಅದನ್ನು ಬೆರೆಸ್ಕೊಳ್ತಾ ಹೋಗಬೇಕು. ಬೇಗ ಬೇಗ ಕೈ ಆಡಿಸ್ಬೇಕಾಗತ್ತೆ, ಚೆನ್ನಾಗಿ ಕೈ ಆಡಿಸ್ಬೇಕಾದ್ರೆ ಚಿರೋಟಿ ರವೆ ಬೇಗ ನೀರನ್ನು ಹೀರ್ಕೊಳ್ಳುತ್ತೆ, ತುಂಬ ಟೈಮ್ ಕೊಡಬಾರ್ದು. ಚೆನ್ನಾಗಿ ಕಲಿಸ್ತಾ ಹೋಗಿ, ಹೀಗೆ ಕಲಿಸ್ತಾ ಹೋಗಿ ನೋಡ್ಕೊಳ್ಳಿ. ಈ ಹಂತದಲ್ಲಿ ಸ್ವಲ್ಪ ನೀರು ಕಮ್ಮಿ ಆಯಿತು ಅಂದರೆ ಒಂಚೂರು ನೀರು ಹಾಕ್ಕೋಬೋದು ನೀವು, ಏನು ತೊಂದರೆ ಇಲ್ಲ. ಆಮೇಲೆ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಈ ಹಂತದಲ್ಲಿ ನೀವು ಸಕ್ಕರೆಯನ್ನು ಹಾಕಿ. ಸಕ್ಕರೆಯನ್ನು ಹಾಕಿ ನೀವು ಮತ್ತೆ ನೀವು ಕಲಸೋಕ್ಕೆ ಶುರು ಮಾಡಿದಾಗ ನೀರು ಸಕ್ಕರೆಯಲ್ಲಿ ನೀರಾಂಶ ಬಿಟ್ಕೊಳ್ಳುತ್ತೆ. ಆದರೆ ಏನೂ ಪರವಾಗಿಲ್ಲ, ಅದು ಕಲಿಸ್ತಾ ಕಲಿಸ್ತಾ ಅದೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೋ. ಬಿಸಿಲಿ ಸಕ್ಕರೆ ಕರಗಿ ಅದೊಂದು ಸ್ವಲ್ಪ ಹೊತ್ತು ನೀರು ಆದಂಗೆ ಆಗುತ್ತೆ. ನಂತರದಲ್ಲಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಈಗ ಕಲಿಸ್ತಾ ಹೋಗಿ. ನೆನಪಿರಲಿ ನಿಮಗೆ, ಉರಿ ಮಧ್ಯಮ ಗತಿಯಲ್ಲಿರಲಿ, ಅದಕ್ಕಿಂತ ಜಾಸ್ತಿ ಬೇಡ. ಹೆಚ್ಚಿಟ್ರೆ ಸೀದೋಗ್ಬಿಡುತ್ತೆ. ಅದರಿಂದ ಮಂದಗತಿಯಲ್ಲಿ ಉರಿ ಇಟ್ಕೊಂಡು ನೀವು ಈಗ ಕಲಿಸ್ತಾ ಹೋಗಿ. ಕಲಿಸ್ತಾ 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 ನೀವು ಗಂಟುಗಳನ್ನ ಬಿಡಿಸ್ಕೋಬೇಕು. ಗಂಟಾಗಲ್ಲ ಅದು, ಗಂಟಾದರೆ ಬಿಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನಾದ್ತಾ ಹೋಗಿ. ನಾದಿ ಈಗ ನೋಡಿ, ಚೆನ್ನಾಗಿ ನೀವು ಕಲಿಸ್ತಾ ಇರೋದ್ರಿಂದ ಇದು ಹೊಂದ್ಕೊಳ್ತಾ ಇದೆ. ಹಾಗೆ ಹೊಂದ್ಕೊಂಡಾಗ ನಿಮಗೆ ಇನ್ನು ಸ್ವಲ್ಪ ನೀರಾಗುತ್ತೆ, ತನ್ನಷ್ಟು ತಾನೇ ಗಟ್ಟಿ ಆಗುತ್ತೆ. ಇನ್ನು ಸ್ವಲ್ಪ ಹೊತ್ತು ಹಾಗೆ ಉರಿಯಲ್ಲಿರಲಿ. ಕಲಿಸ್ತಾ ಹೋಗಿ, ಕಲಿಸ್ತಾ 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 ನೋಡಿ ಈ ಥರ ನೀರು ಆ ಥರ ಆಗುತ್ತೆ. ತೊಂದರೆ ಇಲ್ಲ, ಅದು ಒಂದು ಸ್ವಲ್ಪ ಹೊತ್ತಿನಲ್ಲೇ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಗಟ್ಟಿಯಾಗಿ ಈ ಹಂತಕ್ಕೆ ಬಂದಾಗ ನೀವು ಇದಕ್ಕೆ ಈಗ ತುಪ್ಪವನ್ನು ಹಾಕ್ತಾ ಹೋಗ್ಬೇಕು. ಸ್ವಲ್ಪ ಸ್ವಲ್ಪವೇ ತುಪ್ಪ ಹಾಕೊಳ್ಳಿ, ಒಟ್ಟಿಗೆ ಹಾಕ್ತಾ ಹೋಗಬೇಡಿ. ಸ್ವಲ್ಪ ಸ್ವಲ್ಪವೇ ತುಪ್ಪ ಹಾಕಿ ನೀವು ಕಲಿಸ್ತಾ ಇದ್ದಾಗ ಅದು ಹೀರ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಹೀರ್ಕೊಂಡಾದ್ಮೇಲೆ ಮತ್ತೆ ಹಾಕಬೇಕು, ಮತ್ತೆ ಹಾಕಬೇಕು. ಈ ರೀತಿ ನೀವು ಮುಕ್ಕಾಲು ಬಟ್ಲು ತುಪ್ಪ ಏನು ತೊಗೊಂಡಿರ್ತೀರ ಅದಿಷ್ಟು ಆಗೋವರೆಗೂ ಹಾಕ್ಕೊಳ್ಳಿ. ಇನ್ನೂ ಬೇಕಾದರೂ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಯಾಕಂದರೆ ತುಂಬ ತುಪ್ಪ ಇದು ಹಿಡಿಸುತ್ತೆ. ಆದರೆ ತುಂಬ ತುಪ್ಪ ಹಾಕಿದ್ರು ಕಣ್ಣ ಒಂಥರ ತಿನ್ನುವಾಗ ಎಗಟಾಗತ್ತೆ ಅನ್ನೋದು ಕಾರಣಕ್ಕೆ ನಾನು ಮುಕ್ಕಾಲು ಬಟ್ಲು ತುಪ್ಪ ಅಂತ ಹೇಳಿದ್ದೀನಿ. ಈಗ ನೋಡಿ, ಕಲಿಸ್ತಾ ಹೋಗಿ ಕಲಿಸ್ತಾ ಹೋಗಿ ಈಗ ಈ ಹಂತಕ್ಕೆ ಬಂದಾಗ ರೆಡಿಯಾಗಿದೆ, ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ನಾವೇನು ಮಾಡಬೇಕು, ಹುರಿದಿಟ್ಕೊಂಡಂಥ ಗೋಡಂಬಿ ದ್ರಾಕ್ಷಿ ಎಲ್ಲ ನಾವೇನು ಆವಾಗಲೇ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಈಗ ಹಾಕ್ಕೊಂಡು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಸಿ ಎಲ್ಲ ಆದಮೇಲೆ ನೋಡಿ, ಪಾತ್ರೆಯಿಂದ ಅದು ಬಿಡ್ತಾ ಇದೆ, ಅದರಿಂದ ಆಗಿದೆ ಅಂತ ಅರ್ಥ. ಈಗ ನಾವು ಬೇಕಾದರೆ ಈ ಹಂತದಲ್ಲಿ ಸ್ವಲ್ಪ ಹೊತ್ತು ಒಂದು ಮುಚ್ಚಳವನ್ನು ಮುಚ್ಚಿಟ್ರೆ ಆ ಸ್ಟೀಮ್ಗೆ ಇನ್ನು ಸ್ವಲ್ಪ ರವೆ ಹದವಾಗುತ್ತೆ. ಆ ಸ್ಟೀಮ್ ಆ ಥರ ಆದಮೇಲೆ ಈಗ ತೆಗೀರಿ. ಈಗ ತೆಗೆದು ಮತ್ತೊಂದಷ್ಟು ತುಪ್ಪವನ್ನು ಹಾಕ್ಕೊಂಡು ಮತ್ತೊಂದು ಸತಿ ನೀವು ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಈ ಹಂತದಲ್ಲಿ ನೀವು ಈಗ ಹುರಿದಿಟ್ಕೊಂಡಂತಹ ನಿಮ್ಮ ಗೋಡಂಬಿ ದ್ರಾಕ್ಷಿ ಏನೇನಿದೆ, ಬೇಕಾದ್ರೆ 2 ಲವಂಗ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಈಗ ಕಲಸಿ, ಚೆನ್ನಾಗಿ ಕಲಿಸ್ತಾ ಹೋಗಿ. ಕಲಸಿದ ನಂತರ ಈಗ ರೆಡಿ, ಆರ್ಲಿಕ್ಕೆ ಬಿಡಿ. ರೆಡಿ ಆಯಿತು ನಮ್ಮ ಇವತ್ತಿನ ಮೊದಲ ರೆಸಿಪಿ. ಅದು ಏನಂದರೆ ಸಿಹಿ ಸಜ್ಜಿಗೆ ಅಥವಾ ಸಪಾದ ಅಂತಾರೆ, ಸತ್ಯನಾರಾಯಣ ಪ್ರಸಾದ ಅಂತಾರೆ, ಎಲ್ಲ ಇದೇ ರೀತಿ ಮಾಡೋದು. ಸೊ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ.
ಇನ್ನೂ ಸಾಕಷ್ಟು ಅಡುಗೆ ಕಲಿಬೇಕಾ? ಹಾಗಿದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, Devi's Kitchenಗೆ. ಅಷ್ಟೇ ಅಲ್ಲ, ನೀವು ಲೈಕ್ ಮಾಡಬಹುದು, ಹಾಗೆ ಕಮೆಂಟ್ಸ್ ಕೂಡ ಮಾಡಬಹುದು. ಎಲ್ಲದಕ್ಕೂ ಮೋಸ್ಟ್ welcome. ಕಲಿಯೋಣ ಬನ್ನಿ ಇನ್ನೂ ಸಾಕಷ್ಟು ಅಡುಗೆಗಳನ್ನು. Thank you.